ಜಾಹ್ನವಿ ತನ್ನ 4 ವರ್ಷದ ಮಗ ವಿನಯ್ನನ್ನು ಶಾಲೆಗೆ ಕಳುಹಿಸುತ್ತಿದ್ದಳು. ಅಷ್ಟರಲ್ಲಿ ಅವಳಿಗೆ ವಾಕರಿಕೆ ಬರಲು ಶುರುವಾಯಿತು. ಅವಳು ಚಿಂತೆಗೀಡಾದಳು ಮತ್ತು ತಾನು ಪ್ರೆಗ್ನೆಂಟ್ ಆಗಿದ್ದೇನೆ ಅಥವಾ ಇಲ್ಲವೇ ಎಂದು ಯೋಚಿಸಲು ಪ್ರಾರಂಭಿಸಿದಳು. ತಕ್ಷಣ ಅವಳು ಡಾಕ್ಟರ್ ಬಳಿ ಹೋದಳು. ಆಗ ಡಾಕ್ಟರ್ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಎಂದು ಹೇಳಿದಾಗ ತಾನು ಮತ್ತೆ ತಾಯಿಯಾಗುತ್ತಿದ್ದೇನೆ ಎಂದು ಖುಷಿ ಪಡುವ ವಿಚಾರ ಒಂದು ಕಡೆಯಾದರೆ ಅವಳು ಹೆದರಲು ಪ್ರಾರಂಭಿಸಿದಳು. ಏಕೆಂದರೆ ಕಳೆದ ಬಾರಿ ಪ್ರೆಗ್ನೆಂಟ್ ಆದಾಗ ಅವಳನ್ನು ನೋಡಿಕೊಳ್ಳಲು ಯಾರೂ ಇರಲಿಲ್ಲ ಮತ್ತು ಈ ಬಾರಿ ಏನಾಗುತ್ತದೆ ಎಂದು ಅವಳ ಯೋಚನೆಯಾಗಿತ್ತು. ಈಗ ಅವಳು ತನ್ನ ಜೊತೆ ತನ್ನ ಮಗನನ್ನು ನೋಡಿಕೊಳ್ಳಬೇಕಾಗಿತ್ತು. ಅವಳು ತಕ್ಷಣ ತನ್ನ ಗಂಡ ವಿಕಾಸನಿಗೆ ಫೋನ್ ಮಾಡಿ ತಾನು ತಾಯಿ ಆಗುತ್ತಿರುವ ವಿಷಯವನ್ನು ತಿಳಿಸಿದಳು. ಆಗ ವಿಕಾಸ್, ಕಳೆದ ಬಾರಿ ನಾನು ಎಲ್ಲವನ್ನೂ ನೋಡಿಕೊಂಡಿದ್ದೆ, ಆದ್ದರಿಂದ ಈ ಬಾರಿಯೂ ಕೂಡ ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ ಎಂದು ಜಾಹ್ನವಿಗೆ ಧೈರ್ಯ ಹೇಳಿದರು. ಆದರೆ ಜಾಹ್ನವಿಯ ಮನಸ್ಸಿನಲ್ಲಿ ಮೊದಲ ಬಾರಿ ಪ್ರೆಗ್ನೆಂಟ್ ಆದಾಗ ನಡೆದ ಹಳೆಯ ವಿಷಯ ಅವಳಿಗೆ ನೆನಪಾದವು. ವಿಕಾಸನು ತನ್ನ ತಾಯಿಗೆ ಜಾಹ್ನವಿ ಪ್ರೆಗ್ನೆಂಟ್ ಆಗಿರೋ ವಿಷಯವನ್ನು ತಿಳಿಸಿದಾಗ ಜಾಹ್ನವಿ ಮತ್ತೆ ತಾಯಿಯಾಗುತ್ತಿದ್ದಾಳೆ ಎಂದು ಕೇಳಿ ಅವಳ ಕಣ್ಣಲ್ಲಿ ನೀರು ಹರಿಯಲು ಪ್ರಾರಂಭಿಸಿದವು ಮತ್ತು ಬಹುಶಃ ಈಗ ದೇವರು ನನ್ನ ತಪ್ಪನ್ನು ಸರಿಪಡಿಸಲು ನನಗೆ ಇನ್ನೊಂದು ಅವಕಾಶ ನೀಡಿದ್ದಾನೆ ಎಂದು ಅವಳು ಯೋಚಿಸಲು ಪ್ರಾರಂಭಿಸಿದಳು. ಕಳೆದ ವರ್ಷ ಅವಳು ತುಂಬಾ ಸಂತೋಷವಾಗಿದ್ದಳು, ಏಕೆಂದರೆ ಅವಳ ಮಗಳು ಸಹ ಗರ್ಭಿಣಿಯಾಗಿದ್ದಳು. ಆದರೆ ಕೇವಲ 4 ತಿಂಗಳ ನಂತರ ಅವಳು ತನ್ನ ಗರ್ಭದಲ್ಲಿರುವ ಮಗುವನ್ನು ಕಳೆದುಕೊಂಡಳು ಮತ್ತು ಡಾಕ್ಟರ್ ಅವಳು ಮತ್ತೆ ಗರ್ಭಿಣಿಯಾಗುವ ಸಾಧ್ಯತೆಗಳು ತುಂಬಾ ಕಡಿಮೆ ಇವೆ ಎಂದು ಹೇಳಿದರು. ಆಗ ಜಾಹ್ನವಿ ಅತ್ತೆ ಬಹಳ ದೊಡ್ಡ ಆಘಾತಕ್ಕೊಳಗಾಗಿದ್ದರು ಮತ್ತು ಅವರು ಯೋಚಿಸಲು ಪ್ರಾರಂಭಿಸಿದರು, ನಾನು ನನ್ನ ಸೊಸೆಯ ಭಾವನೆಗಳನ್ನು ಅವಳ ಗರ್ಭಾವಸ್ಥೆಯಲ್ಲಿ ನೋಯಿಸಿದ್ದೇನೆ, ಅದಕ್ಕಾಗಿ ನನ್ನ ಮಗಳು ಇದನ್ನೆಲ್ಲ ಎದುರಿಸಬೇಕಾಗಿದೆ ಎಂದು ತಿಳಿದುಕೊಂಡರು. ಇತ್ತ ಜಾಹ್ನವಿ ಕೂಡ ತನ್ನ ಹಳೆಯ ನೆನಪುಗಳಲ್ಲಿ ಕಳೆದು ಹೋದಳು. ಜಾಹ್ನವಿ ಮೊದಲ ಬಾರಿ ಗರ್ಭಿಣಿಯಾದಾಗ ವಿವೇಕ್ ಆಫೀಸಿಗೆ ಹೋಗುವ ಕಾರಣದಿಂದಾಗಿ ಮನೆಯಲ್ಲಿ ಅವಳನ್ನು ನೋಡಿಕೊಳ್ಳಲು ಯಾರೂ ಇರುವುದಿಲ್ಲ ಎಂದು ವಿವೇಕ್ ಅಮ್ಮನಿಗೆ ಅವಳನ್ನು ನಿಮ್ಮ ಹತ್ತಿರ ಇರಿಸಿಕೊಳ್ಳುವಂತೆ ಕೇಳಿಕೊಂಡರು. ಜಾಹ್ನವಿಯ ಅತ್ತೆ ಮತ್ತು ಅವರ ಸಣ್ಣ ಮಗ ನಕುಲ್ ಇಬ್ಬರೂ ಹಳ್ಳಿಯಲ್ಲಿ ವಾಸವಾಗಿದ್ದರು. ಆದರೆ ಜಾಹ್ನವಿ ಮತ್ತು ವಿವೇಕ್ ಕೆಲಸ ಮಾಡುತ್ತಿದ್ದ ಸ್ಥಳದಲ್ಲಿ ಇಬ್ಬರೂ ಒಟ್ಟಿಗೆ ತುಂಬಾ ಸಂತೋಷವಾಗಿ ಇದ್ದರು. ಜಾಹ್ನವಿ ಹಳ್ಳಿಗೆ ಬಂದಾಗ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಳು. ಆದರೆ ಆ ಸಮಯದಲ್ಲಿ ಅವಳ ಅತ್ತೆ ಪ್ರತಿ ಕೆಲಸದಲ್ಲೂ ಅವಳನ್ನು ಕೆಣಕುತ್ತಿದ್ದರು. ನಿನ್ನ ತಾಯಿ ನಿನಗೆ ಏನನ್ನೂ ಕಲಿಸಿಲ್ಲ ಎಂದು ಪದೇ ಪದೇ ಜಾಹ್ನವಿಗೆ ಹೀಯಾಳಿಸಿ ಮಾತನಾಡುತ್ತಿದ್ದರು. ಆದರೆ ಜಾಹ್ನವಿಯ ತಾಯಿ 2 ವರ್ಷಗಳ ಹಿಂದೆ ತೀರಿಕೊಂಡಿದ್ದರು. ಆದ್ದರಿಂದ ಅತ್ತೆ ಆಡಿದ ಮಾತುಗಳನ್ನು ಕೇಳಿ ಪ್ರತಿದಿನವೂ ತನ್ನ ತಾಯಿಯ ನೆನಪಾಗಿ ಅಳುತ್ತಿದ್ದಳು. ಒಂದು ದಿನ ಅವಳ ಅತ್ತೆ, ಸೊಸೆ ಇಂದು ನನಗೆ ದಾಲ್ ತಿನ್ನಬೇಕೆಂದು ಅನಿಸುತ್ತಿದೆ, ನನಗೆ ನೀನು ದಾಲ್ ಮಾಡಿಕೊಡು ಎಂದು ಹೇಳಿದರು.
ಹಾಗಾದರೆ ಸ್ನೇಹಿತರೆ, ಈ ಕತೆ ಪೂರ್ತಿ ತಿಳಿಯುವ ಮೊದಲು ನಮ್ಮ ಕತೆಗೊಂದು ಲೈಕ್ ಕೊಡಿ. ಹಾಗೇ ಎಲ್ಲರೂ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಜಾಹ್ನವಿ ದಾಲನ್ನು ತುಂಬ ಪ್ರೀತಿಯಿಂದ ಮಾಡಿದ್ದಳು. ಆದರೆ ಅವಳ ಅತ್ತೆ ಊಟದ ರುಚಿ ನೋಡಿದ ತಕ್ಷಣ, ನೀನು ಯಾವ ರೀತಿಯ ರುಚಿ ಇಲ್ಲದ ದಾಲ್ ಮಾಡಿದ್ದೀಯಾ? ಇದರಲ್ಲಿ ಯಾವ ರುಚಿಯೂ ಇಲ್ಲ ಮತ್ತು ಮಸಾಲೆಯೂ ಇಲ್ಲ ಎಂದು ಹೇಳುತ್ತಾ ಜಾಹ್ನವಿ ಅತ್ತೆ ಬಿಸಿ ದಾಲ್ ಬಟ್ಟಲನ್ನು ಅವಳ ಮೇಲೆ ಎಸೆದರು. ಅಷ್ಟೊತ್ತಿಗೆ ಜಾಹ್ನವಿ ಹಿಂದೆ ಸರಿದಳು. ಆದರೆ ಆ ಬಿಸಿ ದಾಲ್ ಅವರ ತಂದೆ ಮೇಲೆ ಬಿದ್ದಿತು. ಜಾಹ್ನವಿ ತಂದೆ ಇದ್ದಕ್ಕಿದ್ದಂತೆ ಮನೆಗೆ ಬಂದಿದ್ದರು. ಅದನ್ನು ನೋಡಿ ರಾಮೇಶ್ವರ್ ಜೋರಾಗಿ ಕೂಗಿದರು, ಏಯ್, ಇದೆಲ್ಲ ಏನು? ಜಾಹ್ನವಿ ಅತ್ತೆ ಮೊದಲು ಭಯಭೀತಳಾದಳು. ನಂತರ ಅವಳು ತನ್ನ ದುರಹಂಕಾರವನ್ನು ತೋರಿಸುತ್ತಾ, ಏ, ನೀವು ಇಲ್ಲಿಗೆ ಏನು ಮಾಡಲು ಬಂದಿದ್ದೀಯಾ? ನೀನು ಹೇಳದೆ ಕೇಳದೆ ಬರುವುದಕ್ಕೆ ಇದು ಮನೆ, ಹೋಟೆಲ್ ಅಲ್ಲ ಎಂದು ಹೇಳಿದರು. ಯಾವಾಗ ಬೇಕೋ ಆವಾಗ ಇಲ್ಲಿಗೆ ಬರುತ್ತಾನೆ. ಇಲ್ಲಿಂದ ಈಗ ಹೋಗು. ಮುಂದಿನ ಬಾರಿ ಮನೆಗೆ ಬರುವಾಗ ನನಗೆ ಫೋನ್ ಮಾಡಿ ಬಾ. ಇದ್ದಕ್ಕಿದ್ದಂತೆ ಬಂದು ನನ್ನನ್ನು ಹೆದರಿಸುತ್ತಾನೆ. ಆಗ ರಾಮೇಶ್ವರ್ ಕೋಪದಿಂದ ಹೇಳಿದರು, ನೀವು ಭಯಪಡಬೇಕು. ನೀವು ಅಂತಹ ತಪ್ಪು ಮಾಡಿದ್ದೀರಾ. ನೀವು ಯಾವಾಗಲೂ ಭಯಪಡುತ್ತೀರಿ. ನನ್ನ ಮಗಳ ಮೇಲೆ ಬಿಸಿ ದಾಲ್ ಬಟ್ಟಲನ್ನು ಎಸೆಯಲು ನಿಮಗೆ ಎಷ್ಟು ಧೈರ್ಯ? ಅವಳು ದೂರ ಸರಿದಿದ್ದು ಒಳ್ಳೆಯದೇ ಆಯಿತು. ಆದರೆ ಈ ದಾಲ್ ನನ್ನ ಮೇಲೆ ಬಿದ್ದಿದೆ ಮತ್ತು ನನ್ನ ಮಗಳನ್ನು ಇಷ್ಟೊಂದು ಕೆಟ್ಟ ವಾತಾವರಣದಲ್ಲಿ ಇರಲು ನಾನು ಬಿಡುವುದಿಲ್ಲ. ಆಗ ಜಾಹ್ನವಿ ಅತ್ತೆ ಕೋಪದಿಂದ, ಹಾಗಾದರೆ ನಿಮ್ಮ ಮಗಳನ್ನು ಇಲ್ಲಿಂದ ಶಾಶ್ವತವಾಗಿ ಕರೆದುಕೊಂಡು ಹೋಗಿ. ಅವಳು ಇನ್ನು ನನ್ನ ಮನೆಯಲ್ಲಿ ಇರುವುದಿಲ್ಲ. ನೀವು ಅವಳಿಗೆ ಸರಿಯಾಗಿ ಅಡುಗೆ ಮಾಡುವುದನ್ನು ಕಲಿಸಿಲ್ಲ. ಅವಳನ್ನು ನನ್ನ ಮನೆಯಲ್ಲಿ ನೀವು ಬಾಸ್ ಮಾಡಲು ಪ್ರಯತ್ನಿಸುತ್ತಿದ್ದೀರಾ? ಅವಳು ಅಷ್ಟು ಸುಂದರ ಹುಡುಗಿಯಾಗಿದ್ದರೆ ಅವಳನ್ನು ನಿಮ್ಮ ಸ್ವಂತ ಮನೆಯಲ್ಲಿ ಇಟ್ಟುಕೊಳ್ಳಿ. ನನ್ನ ಮನೆಯಲ್ಲಿ ಅವಳಿಗೆ ಉಚಿತ ಊಟ ಸಿಗುವುದಿಲ್ಲ. ಆಗ ರಾಮೇಶ್ವರ್ ಕೋಪದಿಂದ, ಸರಿ, ಮೊದಲು ಪೊಲೀಸರು ಬರುತ್ತಾರೆ. ಅವರು ಬಂದ ಮೇಲೆ ಎಲ್ಲ ಇಲ್ಲೇ ಇತ್ಯರ್ಥವಾಗಲಿ. ನಂತರ ನಾನು ನನ್ನ ಮಗಳನ್ನು ನನ್ನೊಂದಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದರು. ಪೊಲೀಸರ ಹೆಸರು ಕೇಳಿ ಜಾಹ್ನವಿ ಅತ್ತೆ ಗಾಬರಿಗೊಂಡು, ಪೊಲೀಸರನ್ನು ಕರೆಯಬೇಕಾದ ಅಗತ್ಯ ಇಲ್ಲ. ಅಂಥ ತಪ್ಪನ್ನು ನಾನು ಮಾಡಿಲ್ಲ ಎಂದರು. ಜಾಹ್ನವಿ ಹೋಗಿ ತನ್ನ ತಂದೆಯ ಪಕ್ಕದಲ್ಲಿ ನಿಂತು, ಅಪ್ಪ, ದಾಲ್ನಲ್ಲಿ ಸ್ವಲ್ಪ ಮಸಾಲೆ ಕಡಿಮೆ ಇತ್ತು ಎಂದರು. ದಾಲ್ ರುಚಿ ಚೆನ್ನಾಗಿರಲಿಲ್ಲವಂತೆ. ಆದ್ದರಿಂದ ಅವರು ದಾಲ್ ಬಟ್ಟಲನ್ನು ನನ್ನ ಮೇಲೆ ಎಸೆದರು. ಮಗಳ ಮಾತು ಕೇಳಿ ರಾಮೇಶ್ವರ್ ಅವರ ಗಂಟಲು ಕಟ್ಟಿತು ಮತ್ತು ಅವರು, ಮಗಳೇ, ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ನಿನ್ನ ಮದುವೆಯನ್ನು ಇಂತಹ ಮನೆಯಲ್ಲಿ ನಿಶ್ಚಯಿಸಿದ್ದು ನನ್ನ ತಪ್ಪು ಎಂದು ಹೇಳಿದರು. ಆಗ ಜಾಹ್ನವಿ, ಅಪ್ಪ, ಇದರಲ್ಲಿ ನಿಮ್ಮ ತಪ್ಪೇನು? ನನ್ನ ಅತ್ತೆ ಸ್ವಭಾವ ಹೀಗಿರುತ್ತದೆ ಎಂದು ಯಾರಿಗೆ ಗೊತ್ತು? ಹೀಗೆ ಹೇಳುತ್ತಾ ಅಳಲು ಪ್ರಾರಂಭಿಸಿದಳು. ಆಗ ಅವಳ ಅತ್ತೆ ಕೋಪದಿಂದ, ಕುಟುಂಬದಲ್ಲಿ ಇದೆಲ್ಲವೂ ನಡೆಯುತ್ತಲೇ ಇರುತ್ತದೆ. ಇಷ್ಟೊಂದು ಕಣ್ಣೀರು ಹಾಕುವ ಅಗತ್ಯವಿಲ್ಲ ಎಂದು ಹೇಳಿದರು. ಆಗ ಜಾಹ್ನವಿ ಕೋಪದಿಂದ ತನ್ನ ರೂಮಿಗೆ ಹೋಗಿ ಬ್ಯಾಗ್ ತೆಗೆದುಕೊಂಡು ಹೊರಗೆ ಬಂದಳು. ಆಗ ವಿಕಾಸ್ನ ತಮ್ಮ ಬಂದು, ಅತ್ತಿಗೆ, ನೀವು ನಿಮ್ಮ ಮನೆಗೆ ಹೋಗಿ. ಈ ವಿಷಯವನ್ನು ತುಂಬಾ ದೊಡ್ಡದು ಮಾಡುವ ಅಗತ್ಯವಿಲ್ಲ ಎಂದು ಹೇಳಿದನು. ಆಗ ಜಾಹ್ನವಿ ಅತ್ತೆ, ಹಾಗಾದರೆ ನೀವು ನಿಮ್ಮ ಮಗಳನ್ನು ಇಲ್ಲಿಂದ ಕರೆದುಕೊಂಡು ಹೋಗುತ್ತೀರಾ? ನೀವು ಅವಳನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುತ್ತೀರಿ? ಆಗ ಜನರು ವಿವಾಹಿತ ಮಗಳು ತನ್ನ ಹೆತ್ತವರ ಮನೆಯಲ್ಲಿ ಏಕೆ ಇರುತ್ತಾಳೆ ಎಂದು ಕೇಳುತ್ತಾರೆ. ಆಗ ರಾಮೇಶ್ವರ್ ವ್ಯಂಗ್ಯವಾಗಿ ನಗುತ್ತಾ, ನೀವು ಅದರ ಬಗ್ಗೆ ಯೋಚಿಸುವ ಅಗತ್ಯವಿಲ್ಲ ಎಂದು ಹೇಳಿದರು. ನನ್ನ ಮಗಳ ಬಗ್ಗೆ ಯೋಚಿಸುವುದು ನನ್ನ ಕೆಲಸ. ನಂತರ ಅವನು ತಕ್ಷಣ ವಿವೇಕ್ಗೆ ಫೋನ್ ಮಾಡಿ, ಮಗನೇ, ನಾನು ಈಗಷ್ಟೇ ನಿಮ್ಮ ಮನೆಗೆ ಬಂದಿದ್ದೆ. ನಿನ್ನ ತಾಯಿ ನನಗೆ ಬಿಸಿ ದಾಲ್ ಸುರಿದರು. ಆ ಬಿಸಿ ದಾಲ್ ನಿನ್ನ ಹೆಂಡತಿ ಮೇಲೆ ಬೀಳುವ ಹಂತದಲ್ಲಿತ್ತು. ನಿನ್ನ ಹೆಂಡತಿ ತಾಯಿಯಾಗುತ್ತಿದ್ದಾಳೆ ಗೊತ್ತಾ? ಇಂತಹ ಸಮಯದಲ್ಲಿ ಏನಾದರೂ ಅಪಾಯವಾದರೆ ನನ್ನ ಮಗಳ ಜೀವಕ್ಕೆ ಯಾರು ಹೊಣೆ? ನೀವು ನನ್ನ ಮಗಳನ್ನು ಇಲ್ಲಿ ಬಿಟ್ಟು ಹೋಗಿದ್ದೀರಾ? ಮಾವನ ಮಾತುಗಳನ್ನು ಕೇಳಿ ವಿವೇಕ್ ದಿಗ್ಭ್ರಮೆಗೊಂಡನು. ಆಗ ಏನು ಹೇಳುತ್ತಿದ್ದೀರಾ ಮಾವ? ಅಮ್ಮ ಹೀಗೆ ಮಾಡುತ್ತಾರಾ? ನನಗೆ ಅವರು ನೀನು ಸ್ವಲ್ಪವೂ ಚಿಂತೆ ಮಾಡಬೇಡ, ಜಾಹ್ನವಿಯನ್ನು ನಾನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದ್ದರು. ಹಾಗಾಗಿ ನಾನು ಜಾಹ್ನವಿಯನ್ನು ಅಲ್ಲಿ ಬಿಟ್ಟಿದ್ದೆ. ಆದ್ದರಿಂದ ಅವರು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ನಾನು ಭಾವಿಸಿದ್ದೆ. ಆದರೆ ಮಾವ, ಈಗ ನೀವು ಜಾಹ್ನವಿಯನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ. ನಾನು ಬಂದು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ರಾಮೇಶ್ವರ್ ಮಗಳಿಗೆ, ಮಗಳೇ, ನಾನು ಅಳಿಯನೊಂದಿಗೆ ಮಾತನಾಡಿದ್ದೇನೆ. ನೀನು ಯಾರ ಬಗ್ಗೆ ಚಿಂತಿಸಬೇಕಾಗಿಲ್ಲ. ನಿನ್ನ ವಸ್ತುಗಳನ್ನು ತೆಗೆದುಕೊಂಡಿದ್ದೀಯಾ? ಬಾ, ಇಲ್ಲಿಂದ ಹೋಗೋಣ. ಆಗ ಜಾಹ್ನವಿ ಬ್ಯಾಗ್ ತೆಗೆದುಕೊಂಡು ಬಂದಳು. ರಾಮೇಶ್ವರ್ ಪೊಲೀಸರಿಗೆ ಫೋನ್ ಮಾಡುವುದಾಗಿ ಬೆದರಿಕೆ ಹಾಕಿದ್ದರು. ಆದ್ದರಿಂದ ಜಾಹ್ನವಿ ಅತ್ತೆ ಕೂಡ ಮೌನವಾದರು. ಅವಳು ಅಲ್ಲಿಂದ ಅಳುತ್ತಾ ಹೊರಗೆ ಬಂದಳು. ಜಾಹ್ನವಿ ತನ್ನ ತಾಯಿಯ ಮನೆಯನ್ನು ತಲುಪಿದಳು. ಆದರೆ ಅಲ್ಲಿ ಅವಳನ್ನು ನೋಡಿಕೊಳ್ಳಲು ಯಾರೂ ಇರಲಿಲ್ಲ. ಅದರ ಜೊತೆಗೆ ಅವಳು ತನ್ನ ಗಂಡನನ್ನು ಸಹ ಮಿಸ್ ಮಾಡಿಕೊಳ್ಳುತ್ತಿದ್ದಳು. ಆದ್ದರಿಂದ ಅವಳು ವಿವೇಕ್ಗೆ ಫೋನ್ ಮಾಡಿ, ನನ್ನನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ ಎಂದು ಕೇಳಿಕೊಂಡಳು. ನಾನು ನಿಮ್ಮೊಂದಿಗೆ ಇರಲು ಬಯಸುತ್ತೇನೆ. ಇಲ್ಲಿ ಅಪ್ಪ ಮತ್ತು ಅಣ್ಣ ನನ್ನ ಜೊತೆ ಇದ್ದರೂ ಸಹ ನನಗೆ ಇಲ್ಲಿ ಇರಲು ಮನಸ್ಸಾಗುತ್ತಿಲ್ಲ. ಅಣ್ಣನಿಗೆ ಮದುವೆಯಾಗಿ ಅತ್ತಿಗೆ ಇಲ್ಲೇ ಇದ್ದಿದ್ದರೆ ಸ್ವಲ್ಪ ಸಂತೋಷವಾಗಿರುತ್ತಿದ್ದೆ ಎಂದು ಹೇಳಿದಳು. ವಿವೇಕ್ ಕೂಡ ತನ್ನ ಹೆಂಡತಿಯನ್ನು ಅವಳ ತವರು ಮನೆಯಲ್ಲಿ ಬಿಡಲು ಇಷ್ಟಪಡಲಿಲ್ಲ. ಆದ್ದರಿಂದ ಅವನು ತನ್ನ ಹೆಂಡತಿಯನ್ನು ತನ್ನ ಜೊತೆ ಅವನ ಮನೆಗೆ ಕರೆದುಕೊಂಡು ಬಂದನು. ವಿವೇಕ್ ಸ್ವತಃ ತಾನೇ ತನ್ನ ಹೆಂಡತಿಯನ್ನು ನೋಡಿಕೊಳ್ಳುತ್ತಿದ್ದನು. ಹೆರಿಗೆ ಸಮಯ ಹತ್ತಿರ ಬರಲು ಪ್ರಾರಂಭಿಸಿದಾಗ ವಿವೇಕ್ ಒಬ್ಬ ಅನುಭವಿ ಮಹಿಳೆಯನ್ನು ನೇಮಿಸಿಕೊಂಡನು. ಜಾಹ್ನವಿ ಹೆರಿಗೆಯ ನಂತರ ಜಾಹ್ನವಿ ನೋಡಿಕೊಳ್ಳಲು ಅವಳ ಅತ್ತೆ ಬರಲು ಪ್ರಯತ್ನಿಸಿದರು. ಆದರೆ ವಿವೇಕ್ ನಿರಾಕರಿಸಿದನು. ಏಕೆಂದರೆ ಅಂತಹ ಸಮಯದಲ್ಲಿ ಮತ್ತೆ ಜಾಹ್ನವಿಗೆ ತನ್ನ ತಾಯಿಯಿಂದ ಒತ್ತಡವನ್ನು ಹೆಚ್ಚಿಸಲು ಬಯಸಲಿಲ್ಲ. ಪರಿಸ್ಥಿತಿ ಇನ್ನಷ್ಟು ಹದಗೆಡುವ ಮೊದಲು ನಿಯಂತ್ರಣಕ್ಕೆ ತಂದಿದ್ದು ಒಳ್ಳೆಯದೇ ಆಯಿತು. ಜಾಹ್ನವಿ ಅತ್ತೆ ಮನೆಯಲ್ಲಿ ವಾಸಿಸುತ್ತಿದ್ದಾಗ ಅವಳಿಗೆ ಅಥವಾ ಅವಳ ಮಗುವಿಗೆ ಏನಾದರೂ ಅಹಿತಕರ ಘಟನೆ ಸಂಭವಿಸಿದ್ದರೆ ಏನಾಗುತ್ತಿತ್ತು? ಆದ್ದರಿಂದ ಈ ಬಾರಿ ಅವಳು ತಾಯಿಯಾಗುವ ಹಂತದಲ್ಲಿದ್ದಾಗ ಅವಳು ಸ್ವಲ್ಪ ಆತಂಕಕ್ಕೊಳಗಾದಳು. ಆದರೆ ಈ ಬಾರಿ ಅವಳ ಅತ್ತೆ ಸ್ವತಃ ಫೋನ್.
ಮಾಡಿ ಹೇಳಿದರು, ಸೊಸೆ, ದಯವಿಟ್ಟು ಕೊನೆಯ ಬಾರಿ ನನ್ನನ್ನು ಕ್ಷಮಿಸು. ನಾನು ದೊಡ್ಡ ತಪ್ಪು ಮಾಡಿದ್ದೇನೆ ಎಂದು ನನಗೆ ತಿಳಿದಿದೆ. ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಆದ್ದರಿಂದ ನಾನು ನಿನ್ನಲ್ಲಿ ಕ್ಷಮೆಯಾಚಿಸಲು ಹಿಂಜರಿಯುತ್ತಿದ್ದೇನೆ. ಈ ಬಾರಿ ನೀನು ಇಲ್ಲಿಗೆ ಬರುವ ಅಗತ್ಯವಿಲ್ಲ, ನಾನೇ ಅಲ್ಲಿಗೆ ಬರುತ್ತೇನೆ ಮತ್ತು ನನ್ನ ನಡವಳಿಕೆಯಲ್ಲಿ ಏನಾದರೂ ತಪ್ಪು ಕಂಡುಬಂದರೆ ನನಗೆ ತಿಳಿಸು. ನಾನು ತಕ್ಷಣ ನಿಮ್ಮ ಮನೆಯಿಂದ ಹೊರಟು ಹೋಗುತ್ತೇನೆ. ಹೀಗೆ ಹೇಳುತ್ತಾ ಅವಳು ಫೋನ್ನಲ್ಲಿ ಅಳಲು ಪ್ರಾರಂಭಿಸಿದಳು. ಅತ್ತೆ ಮಾತುಗಳನ್ನು ಕೇಳಿ ಜಾಹ್ನವಿಯ ಹೃದಯ ಕರಗಿತು ಮತ್ತು ಅವಳು ಮೃದುವಾಗಿ ಹೇಳಿದಳು, ಸರಿ ಅತ್ತೆ, ನೀವು ಇಲ್ಲಿಗೆ ಬನ್ನಿ ನನ್ನನ್ನು ನೋಡಿಕೊಳ್ಳಲು. ಹೀಗೆ ಹೇಳುತ್ತಾ ಅವಳು ಫೋನ್ ಕಟ್ ಮಾಡಿದಳು. ಜಾಹ್ನವಿ ಅತ್ತೆ ತನ್ನ ಮಗಳಿಗೆ ನನ್ನ ತಪ್ಪುಗಳಿಂದ ಹೀಗಾಯಿತು ಎಂದು ಪಶ್ಚಾತ್ತಾಪ ಪಡುತ್ತಿದ್ದರು. ಆದ್ದರಿಂದ ಈ ಬಾರಿ ಅಂತಹ ತಪ್ಪನ್ನು ನಾನು ಮಾಡುವುದಿಲ್ಲ ಎಂದು ಜಾಹ್ನವಿಯನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡರು. ಜಾಹ್ನವಿಗೆ 9 ತಿಂಗಳು ತುಂಬಿತು. ಜಾಹ್ನವಿ ಮುದ್ದಾದ ಆರೋಗ್ಯವಂತ ಮಗಳಿಗೆ ಜನ್ಮ ನೀಡಿದಳು ಮತ್ತು ಅವಳು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಳು. ಅವಳ ಅತ್ತೆ ಅವಳನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡರು. ಆದ್ದರಿಂದ ಜಾಹ್ನವಿ ತನ್ನ ಅತ್ತೆಯನ್ನು ನಂಬಲು ಪ್ರಾರಂಭಿಸಿದಳು ಮತ್ತು ಅವಳು ತನ್ನ ಅತ್ತೆಯನ್ನು ಪೂರ್ಣ ಹೃದಯದಿಂದ ಕ್ಷಮಿಸಿದಳು. ಅಲ್ಲಿ 2 ತಿಂಗಳ ನಂತರ ಒಳ್ಳೆಯ ಸುದ್ದಿ ಬಂದಿತು. ತನ್ನ ಅತ್ತೆ ಮಗಳು ಮತ್ತೆ ತಾಯಿಯಾಗುತ್ತಿದ್ದಾಳೆ ಎಂದು ಕೇಳಿ ಕುಟುಂಬದಲ್ಲಿ ಸಂತೋಷದ ಅಲೆ ಬೀಸಿತು. ಜಾಹ್ನವಿ ತನ್ನ ತಪ್ಪುಗಳನ್ನು ಕ್ಷಮಿಸಿರಬಹುದು, ಆದ್ದರಿಂದ ನಾನು ಇಂಥ ಸುದ್ದಿಯನ್ನು ಕೇಳಿದೆ ಎಂದು ಜಾಹ್ನವಿಗೆ ಮನದಲ್ಲಿ ಧನ್ಯವಾದ ಹೇಳಿದರು. ಈಗ ಅವಳು ತನ್ನ ಸೊಸೆಯೊಂದಿಗೆ ಒಬ್ಬ ಮನುಷ್ಯಳಾಗಿ ವರ್ತಿಸಬೇಕು ಎಂದು ಅರ್ಥ ಮಾಡಿಕೊಂಡಳು. ಹಾಗಾಗಿ ಈಗ ಅವಳ ಮಗಳ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ ಎಂದು ತಿಳಿದುಕೊಂಡಳು. ಸ್ನೇಹಿತರೆ, ಒಬ್ಬ ಮುಗ್ಧ ವ್ಯಕ್ತಿಯನ್ನು ಅಳುವಂತೆ ಮಾಡುವ ಮೊದಲು ಇದನ್ನು ಯೋಚಿಸಬೇಕು. ಅವರ ಪ್ರತಿಯೊಂದು ಕಣ್ಣೀರಿಗೂ ನಾವು ಬೆಲೆ ತರಬೇಕಾಗುತ್ತದೆ. ಸ್ನೇಹಿತರೆ, ನಾನು ಬರೆದಿರುವ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಧನ್ಯವಾದಗಳು.